ಪಕ್ಷದ ಅಧ್ಯಕ್ಷರಾದಂಥ ಸನ್ಮಾನ್ಯ ವಿಜೇಂದ್ರ ಅವರೇ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಉಸ್ತುವಾರಿಗಳಾದಂಥ ಸುಧಾಕರ್ ರೆಡ್ಡಿ ಅವರೇ ಹಿಂದೂ ಫೈರ್ ಬ್ಯಾಂಡ್ ಆಗಿರುವಂಥ ಸಿ ಟಿ ರವಿಯವರು ಸುನೀಲ್ ಸುನೀಲ್ ಅವರು ಅದೇ ರೀತಿಯಲ್ಲಿ ತೇಜಸ್ವಿನಿ ಸೂರ್ಯ ಅವರು ವೇದಿಕೆ ಮೇಲಿದ್ದಂಥ ನಮ್ಮ ಎಲ್ಲ ಪಕ್ಷದ ನಾಯಕರು ಈ ಕಾರ್ಯಕ್ರಮದಲ್ಲಿ ಎಲ್ಲ ಜಿಲ್ಲೆಗಳಿಂದ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಂದ ಆಗಮಿಸಿರುವಂಥ ಎಲ್ಲ ನನ್ನ ಆತ್ಮೀಯ ಕಾರ್ಯಕರ್ತ ಬಂಧು ಬದಿ ಭಗಿನಿಯರೇ ಮಾಧ್ಯಮದ ಸ್ನೇಹಿತರೆ ಭಾಳಷ್ಟು ಮಂದಿ ಎಲ್ಲ ವಿಚಾರಗಳನ್ನು ಅವರು ಮಾತಾಡಿದ್ದಾರೆ ಕೊನೆಯದಾಗಿ ನನಗೆ ಭಾಷಣವನ್ನು ಕೊಟ್ಟಿದ್ದಾರೆ ನನ್ನ ಜೀವನದಲ್ಲಿ ಸುಮಾರು ಮೂರು ದಶಕಗಳಿಗೆ ಕಾಲ ರಾಜಕಾರಣವನ್ನು ಮಾಡ್ಕೊತಾ ಬರ್ತಾ ಇದ್ದೀನಿ ಮೂರು ದಶಕಗಳ ಕಾಲ ಏನು ರಾಜಕಾರಣವನ್ನು ಮಾಡ್ಕೊತ ಬಂದಿದ್ದೀನೋ ಅನೇಕ ಮಂದಿ ಪ್ರಧಾನಮಂತ್ರಿಗಳ ಜೊತೆಯಲ್ಲಿ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ ಅನೇಕ ಮಂದಿ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಕೂಡ ಭಾಗವಹಿಸಿದ್ದೀನಿ ನೂರಾರು ಸಮಾವೇಶಗಳಲ್ಲಿ ನಾನು ಹೋಗಿದ್ದೇನೆ ಆದರೆ ಕೂಡ ಇವತ್ತಿನ ಈ ಸಮಾವೇಶದಲ್ಲಿ ಇವತ್ತು ನಾನು ಈ ಸಮಾವೇಶಕ್ಕೆ ಬಂದಿದ್ದೆ ಒಂದು ಕೆಟ್ಟ ಕನಸು ಅಂತೇಳಿ ತಿಳ್ಕೊಂಡಿದ್ದೇನೆ ಕೆಟ್ಟ ಕನಸು ಹೇಳಿ ಜೀವನದಲ್ಲಿ ಒಳ್ಳೆ ಕನಸುಗಳು ಬೀಳ್ತಿರ್ತಾವ ಕೆಟ್ಟ ಕನಸುಗಳು ಬೀಳ್ತಿರ್ತಾವ ಆದರೆ ಕೆಟ್ಟ ಕನಸುಗಳು ಬಿದ್ದಂತ ಟೈಮಲ್ಲಿ ನಾವು ನೆನಪು ಮಾಡ್ಕೊತಿರ್ತೀವಿ ಇದೊಂದು ಕೆಟ್ಟ ಕನಸು ಬಿತ್ತು ಏನಾಗ್ತದೋ ಏನಿಲ್ಲ ಅಂದೇಳಿ ನೆನಪು ಮಾಡ್ಕೊಂತಿರ್ತೀವಿ ಆ ಕೆಟ್ಟ ಕನಸನ್ನು ಕಾರ್ಯಕ್ರಮವನ್ನು ನಾವು ಇವತ್ತು ನೋಡ್ತಾ ಇದ್ವಿ ಕಣ್ಣಾರೆ ನಾವು ಯಾಕಂದ್ರೆ ಇವತ್ತು ಯಾವುದೇ ಸರ್ಕಾರಗಳು ಬಂದಬಹುದು ಹೋಗಬಹುದು ಸರ್ಕಾರಗಳನ್ನ ಜನರು ಏನು ತೀರ್ಮಾನವನ್ನು ತಗೊಂತಾರ ಆ ಸರ್ಕಾರ ಬರ್ತಾವ ಯಾವ ಸರ್ಕಾರವನ್ನು ಒಲೆ ಅಂದ್ಕೊಂತ ಸರ್ಕಾರಗಳು ಕಳೆದೋಗ್ತಾವ ಆದ್ರೆ ಎಲ್ಲ ಸರ್ಕಾರಗಳನ್ನು ನೋಡಿದಂತ ಟೈಮ್ ಅಲ್ಲಿ ಯಾವ ಸರ್ಕಾರಗಳು ಆಗಿರ್ಬೋದು ಧರ್ಮಸ್ಥಳ ವಿಚಾರದಲ್ಲಿ ಮಂಜುನಾಥೇಶ್ವರ ವಿಚಾರದಲ್ಲಿ ಯಾರನ್ನ ಆಗಲಿ ಯಾವುದೇ ಸರ್ಕಾರಗಳಲ್ಲಿ ಕಪ್ಪು ಮಸಿ ಅಂತ ಕೆಲಸ ಯಾವ್ದನ್ನ ಸರ್ಕಾರಗಳು ಮಾಡಿದಾರ ನಮ್ಮ ಅನೇಕ ಸರ್ಕಾರಗಳು ನೋಡಿದಂತ ಟೈಮಲ್ಲಿ ಯಾವ ಸರ್ಕಾರಗಳು ಕಪ್ಪು ಮಸಿ ಅಂತ ಕೆಲಸ ಆಗಲಿಲ್ಲ ಆದರೆ ಕಾಂಗ್ರೆಸ್ಸಿನ ಸರ್ಕಾರ ಸಿದ್ದರಾಮಯ್ಯನ ಸರ್ಕಾರ ಧರ್ಮಸ್ಥಳ ಮಂಜುನಾಥನಿಗೆ ಕಪ್ಪು ಮಸಿ ಬಳಿ ಅಂತ ಕೆಲಸ ಕಾಂಗ್ರೆಸ್ ಸರ್ಕಾರ ಇವತ್ತು ಅಲ್ಲಿ ಧರ್ಮಸ್ಥಳ ಮೇಲೆ ಕಪ್ಪು ಮಸಿ ಬಳಿ ಅಂತ ಕೆಲಸ ಇವತ್ತು ತಾವೇನು ಮಾಡಿದರೋ ಭಗವಂತ ನಾಮಿಗೆ ಗೊತ್ತಿಲ್ಲ ಏನು ಆಗ್ತೀರಿ ಅಂತ ಹೇಳಿ ಅಲ್ರಿ ನಾವೆಲ್ಲಾರು ಹಳ್ಳಿಗಳಲ್ಲಿ ಮಾತಾಡ್ತೀವಲ್ಲ ಹಾಲು ಕುಡ್ದೇ ಬದುಕಲ್ಲ ಹಾಲು ಕುಡಿದೇ ಬದುಕಲ್ಲ ಅಂದ್ರೆ ದೇವ್ರತ್ರ ಹತ್ರ ಸಂಘರ್ಷ ಇದು ಬದುಕಾರೆ ಸಾಧ್ಯ ಆಗುತ್ತೆ ಸರ್ಕಾರ ಅಲ್ರಿ ಮಂಜುನಾಥೇಶ್ವರ ಹತ್ರ ಇದೊಂದು ಹಿಂದೂಗಳ ಶ್ರದ್ಧಾ ಕೇಂದ್ರ ಇದು ಈ ಹಿಂದೂಗಳ ಶ್ರದ್ಧಾ ಕೇಂದ್ರದಲ್ಲಿ ಧರ್ಮಸ್ಥಳದ ವಿಚಾರವನ್ನು ಏನು ಆಗಬಾರದು ಅಪ ಪ್ರಚಾರಗಳನ್ನು ನಡೆಯುವ ಕೆಲಸ ಆಗ್ತಾ ಇದಾವೆ ನಾವು ಶ್ರದ್ಧಾ ಕೇಂದ್ರಗಳನ್ನು ಉಡುಪಿಯ ಶ್ರೀಕೃಷ್ಣ ಆಗಿರ್ಬೋದು ಕೋಲಾರಿನ ಮುಖಾಂಬಿಯ ಆಗಿರ್ಬೋದು ಶಿರಡಿ ಆಗಿರ್ಬೋದು ಬಳ್ಳಾರಿಯ ದುರ್ಗಮ್ಮ ಆಗಿರ್ಬೋದು ಉತ್ತರ ಕರ್ನಾಟಕ ಮಂತ್ರಾಲಯ ದೇವಸ್ಥಾನಗಳಾಗಿರ್ಬೋದು ದಕ್ಷಿಣ ಭಾಗಕ್ಕೆ ಬಂದ ಮಂಜುನಾಥೇಶ್ವರ ದೇವಸ್ಥಾನಗಳಾಗಿರ್ಬೋದು ಇವೆಲ್ಲ ಕೂಡ ನಮಗೆ ಹಿಂದೂಗಳಿಗೆ ಶ್ರದ್ಧಾ ಕೇಂದ್ರಗಳು ಇವತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಎಲ್ಲ ಶ್ರದ್ಧಾ ಕೇಂದ್ರಗಳ ಮೇಲೆ ಇವತ್ತು ಕಫು ಬೇಳೆ ಅಂತ ಕೆಲಸ ಇವತ್ತು ಸರ್ಕಾರ ಮಾಡ್ತಾ ಇದೆ ಇವತ್ತು ಅಲ್ಲಿ ನಾನು ಹೇಳ್ತಾ ಇದ್ದೀನಿ ಸರ್ಕಾರಕ್ಕೆ ಕಿವಿ ಆಯ್ತು ಇಲ್ಲ ಗೊತ್ತಿಲ್ಲ ಆಯಿತೋ ಇಲ್ಲ ಗೊತ್ತಿಲ್ಲ ಬಾಯಿ ಆಯ್ತು ಇಲ್ಲ ಗೊತ್ತಿಲ್ಲ ಯಾವನ್ರಿ ಅವನು ದಾರಿಯಲ್ಲಿ ಹೋದಂತ ದಾಸ ಅವನ ಯಾವ್ರಿ ಮುಸಿದಾರ್ರಿ ಅವನು ದಾರಿ ಹೋಗದಂತ ಬಿಕಾರಿ ಅವನು ದಾರಿ ಹೋದ ದಾಸಾಯ ಅವನು ಅವನು ಹಿಡ್ಕೊಂಡು ಬಂದು ಮುಸುಕು ಹಾಕಿ ಇವತ್ತು ಎಸ್ ರಕ್ಷಣೆ ಮಾಡಿದ್ರಲ್ರಿ

ಕೇಳಬೇಕಿತ್ತಲ್ಲ ಎಲ್ಲಿಂದರುಡೆ ಬಂತಂದೇಳಿ ಏನಿಲ್ಲ ಎಲ್ಲ ಸಜ್ಜೆಗೆ ಕೊಟ್ಟು ಯಾರು ಕೇಳಿ ಸಜ್ಜೆಯನ್ನು ಕೊಟ್ರಿ ನಿಮ್ಮ ಸರ್ಕಾರದಲ್ಲಿ ಅನೇಕ ಪ್ರಶ್ನೆಗಳು ಕೇಳ್ತೀನಿ ನಾನು ನನ್ನ ಮೂರು ದಶಕಗಳ ರಾಜಕಾರಣದಲ್ಲಿ ಅನೇಕ ಪ್ರಶ್ನೆಗಳನ್ನು ಕೇಳಬೇಕಂದೇಳ ನಾನು ಬಂದಿದ್ದೇನೆ ಆದ್ರೆ ಇವತ್ತು ಅನೇಕ ಪ್ರಶ್ನೆಗಳನ್ನು ಕೇಳಬೇಕಾದ್ರೆ ಸಮಯ ಸಾಲ್ತಾ ಇಲ್ಲ ಅದಕ್ಕೋಸ್ಕರವಾಗಿ ಇವತ್ತು ಇವತ್ತು ಮೇಲೆ ಮೇಲೆ ಇವತ್ತೇನು ಕಪ್ಪು ಮಸಿ ಬೆಳೆಯೋಕೋ ಮಂಜುನಾಥೇಶ್ವರ ದೇವಸ್ಥಾನದ ಮೇಲೆ ಏನು ಸಂಘರ್ಷ ಪ್ರಾರಂಭ ಮಾಡಿದ್ರು ದೇವ್ರ ಸಂಘರ್ಷ ಪ್ರಾರಂಭ ಮಾಡಿದ ನಂತರ ಇವತ್ತು ನಿಮ್ಗೆ ಸರ್ಕಾರಕ್ಕೆ ಉಳಿಯಲ್ಲ ಇದೇನನ್ನ ಕೇಳಬೇಕಾಗುತ್ತೆ ಅಲ್ಲಿ ಇವತ್ತು ನಾವೆಲ್ಲರೂ ಕೂಡ ಮಗು ಅನ್ನಂಥದ್ದು ಹುಟ್ಟಿದ್ರಿಗಿನ బ్రహ్మ హణేబరి మేము బరీతా మగ హొడ్ సా బా బ్రహ్మ హరి మేము బరీతాను అదే రీతి రాజిల్ హెరి కూడా ఏ జన సేవ మా కూడా ಅನೇಕ ಮಂದಿ ಮೇಲೆ ಇಂಜಿನಿಯರ್ ಇಂಜಿನಿಯರ್ ಆಗಬೇಕು ಅನೇಕ ಮಂದಿ ಮೇಲೆ ಲಾಯರ್ ಆಗಬೇಕು ಇನ್ನೊಬ್ರು ಆಗ್ಬೇಕು ಅಂತೇಳಿ ಬ್ರಹ್ಮ ಹಣೆ ಬರ ಮೇಲೆ ಬರೀತಾರ ಅದೇ ರೀತಿಯಲ್ಲಿ ಮಂಜುನಾಥೇಶ್ವರದ ಪೀಠಾಧೇಶ್ವರ ಸನ್ಮಾನ್ಯ ವೀರೇಂದ್ರ ಹೆಗಡೆ ಅವ್ರ ಹಣೆ ಬರ ಮೇಲೆ ಅವ್ರ ಕುಟುಂಬದ ಮೇಲೆ ಮಂಜುನಾಥೇಶ್ವರ ಸೇವೆ ಮಾಡಬೇಕೆಂದೇಳಿ ಸಾಕ್ಷಗಡೆ ಅವರ ಹೆಸರನ್ನು ಬರ್ಕೊಂಡಾರ ಯಾಕಂದ್ರೆ ಇವತ್ತಿನ ಸಂದರ್ಭದಲ್ಲಿ ಇವತ್ತು ಮಂಜುನಾಥೇಶ್ವರ ಸಂವಿಧಾನದಲ್ಲಿ ಇವತ್ತು ವೀರೇಂದ್ರ ಹೆಗಡೆ ಅವರು ಪೂಜೆ ಒಂದು ಸುಲಭದ ಕೆಲಸ ಅಂದ್ರೆ ನಮ್ಮ ರಾಜ್ಯದಲ್ಲಿ ಅನೇಕ ಮಂದಿ ಮಠಾಧೀಶ್ವರಗಳು ಇವತ್ತು ಮಠಾಧೀಶ್ವರಗಳಂದ್ರೆ ಏನು ಯಾವ ರೀತಿಯಲ್ಲಿ ನಾವು ವೀರೇಂದ್ರ ಹೆಗಡೆ ಅವ್ರನ್ನ ಈ ಪೀಠಕ್ಕೆ ಪೀಠಾಧ್ಯಕ್ಷ ಕರಿತೀವೋ ನಮ್ಮ ಹಿಂದೂಗಳಿಗೆ ಸಂಕೇತವಾಗಿರುವಂತ ಎಲ್ಲ ಮಠಾಧೀಶ್ವರಗಳನ್ನು ನಾವು ಏನು ಮಠಾಧೀಶ್ವರ ಕರಿತೀವೋ ಅವರು ನಾವು ದೇವರಂತ ಕಾಣಕ್ಕೆ ಸಾಧ್ಯ ಆಗಲ್ಲ ದೇವರ ರೂಪದಲ್ಲಿ ನಮ್ಮ ವೀರೇಂದ್ರ ಹೆಗಡೆ ಅವರು ಎಲ್ಲ ಮಠಾಧೀಶ್ವರಂತ ಮಾತನಾಡಬೇಕಾಗುತ್ತೆ ಇವತ್ತಿನ ಮುನ್ನೂರ ಅರವತ್ತೈದು ದಿನಗಳ ಕಾಲ ಮುನ್ನೂರ ಅರವತ್ತೈದು ದಿನಗಳ ಕಾಲ ಪೂಜೆ ಮಾಡಬೇಕು ಒಂದು ಸಾರಿ ಪೂಜೆ ಮಾಡಿ ನೋಡೋಣ ನಿಶ್ಚಯಿಂದ ಯಾರನ್ನ ಪೂಜೆ ಮಾಡ್ಲಕ್ ಸಾಧ್ಯ ಆಗುತ್ತೆ ಮಾಡ್ರಿ ಇವತ್ತು ನಿಶ್ಚಯಿಂದ ಪೂಜೆ ಮಾಡಲಕ್ಕ ಸಾಧ್ಯ ಆಗಲ್ಲ ಅದಕ್ಕೋಸ್ಕರವಾಗಿ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಇವತ್ತು ಸಿದ್ದರಾಮಯ್ಯನವರು ಇವತ್ತು ಧರ್ಮಸ್ಥಳ ಮಂಜುನಾಥನ ಪೀಠಾಧ್ಯಕ್ಷರ ಮೇಲೆ ಮಂಜುನಾಥನ ದೇವಸ್ಥಾನ ಮೇಲೆ ಇವತ್ತು ಧರ್ಮಸ್ಥಳ ಕ್ಷೇತ್ರದ ಮೇಲೆ ಒಂದು ಕಪ್ಪು ಚುಕ್ಕಿಯನ್ನು ತರುವಂತ ಕಪ್ಪು ಮಸಿಯನ್ನು ಬೆಳೆಯುವಂತ ಕೆಲಸ ಇದ್ದೀನಿ ಇವತ್ತು ಈ ಧರ್ಮಸ್ಥಳದ ಪುಣ್ಯ ಕ್ಷೇತ್ರದಲ್ಲಿ ನಾನು ಇವತ್ತು ಮಾತಾಡ್ತಾ ಇದ್ದೀನಿ ನಾನು ಮುಂದಿನ ದಿನಗಳಲ್ಲಿ ದೇವರ ಹತ್ರ ಮಂಜುನಾಥೇಶ್ವರ ಹತ್ರ ಸಂಘರ್ಷನ ಪ್ರಾರಂಭ ಮಾಡಿದಂತ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದ ಮುಖ್ಯಮಂತ್ರಿಗಳು ಕೆಲವೇ ದಿನಗಳಲ್ಲಿ ಅಧಿಕಾರವನ್ನು ಕಳ್ಕೊಳ್ತಾರೆ ಅನ್ನ ಮಾತನ್ನು ಹೇಳ್ತೀರಿ ಅಧಿಕಾರವನ್ನು ಕಳ್ಕೊತಾರ ನೋಡ್ರಿ ಖಂಡಿತವಾಗಿ ಅಧಿಕಾರವನ್ನು ಕಳ್ಕೊಂಡೇ ಕಳ್ಕೊಂತಾರ ಯಾರ ಇವತ್ತು ಅಧಿಕಾರವನ್ನು ನಿಲ್ಲಿಸ್ಲಿಕ್ಕೆ ಕಾಂಗ್ರೆಸ್ ಪಾರ್ಟಿ ಕರ್ನಾಟಕ ರಾಜ್ಯದ ಉಳಿಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನ ಮಾತನ್ನು ಹೇಳ್ತೀರಿ ಸ್ವಾಮಿ ಇವತ್ತು ನೀವೆಲ್ಲಾರು ಕೂಡ ಎಸ್ ಎಂತ ಟೈಮ್ ಅಲ್ಲಿ ಯಾರ ಕೇಳಿ ಎಸ್ ಎಚ್ ಮಾಡಿದ್ರಿ ತಾವು ನಿಮ್ಮ ಸಚಿವ ಸಂಪುಟದಲ್ಲಿ ಸಚಿವರ ಜೊತೆ ಚರ್ಚೆ ಮಾಡಿದ್ರೆ ತಾವು ಯಾರು ಉಪ ಉಪಮುಖ್ಯಮಂತ್ರಿಗಳು ಷಡ್ಯಂತ್ರ ಅಂತ ಹೇಳ್ತಾರ ಅಲ್ರಿ ಯಾರು ಷಡ್ಯಂತ್ರ ಮಾಡ್ತಾರ ನಿಮ್ಮ ಭಾರತೀಯವರ ಷಡ್ಯಂತ್ರ ಮಾಡ್ತಾರ ನಿಮ್ಮ ಸಚಿವ ಸಂಪುಟದಲ್ಲಿ ಅವ್ರು ಯಾರು ಮಾತಾಡ್ತೀರಿ ಗೃಹ ಮಂತ್ರಿಗಳು ಮಾತಾಡ್ತಾರ ಮುಖ್ಯಮಂತ್ರಿಗಳು ಮಾತಾಡ್ತಾರ ಮುಜರಾಯಿ ಮಂತ್ರಿಗಳು ಎಲ್ಲಿದ್ದಾರ ಗೊತ್ತಿಲ್ಲ ಅವ್ರೆಲ್ಲಾರುಗಳು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅದು ಹಿಂದೂಗಳ ಭಾವನಾತ್ಮಕ ವಿಚಾರ ಆಗಿರೋ ಕಾರಣ ಯಾರು ಕೂಡ ಶಾಸಕರು ಅಂತ ಹೇಳ್ತಾರ ಇವೆಲ್ಲ ನೋಡಿದಂತ ಟೈಮ್ ಅಲ್ಲಿ ಇವತ್ತು ಒಂದೇ ಒಂದು ಅಜೆಂಡಾ ಏನಂದ್ರೆ ಇವತ್ತು ಧರ್ಮಸ್ಥಳ ಮಂಜುನಾಥೇಶ್ವರ ದೇವಸ್ಥಾನವನ್ನು ಮುಜರಾಯಿಗೆ ತಗೋಬೇಕು ಅನ್ನಂತ ಕಾರಣದಿಂದ ಇವತ್ತಿದ್ದ ದೊಡ್ಡ ಶ್ರದ್ಧಾಂತರವನ್ನು ಷಡ್ಯಾಂತ್ರವನ್ನು ಮಾಡ್ತಾ ಇದಾರ ಸ್ವಾಮಿ ಜಿ ಕೊಡುವ ವಿಚಾರದಲ್ಲಿ ಆರ್ ಸಿ ಬಿ ತಂಡ ಗೆದ್ದು ಟೈಮಲ್ಲಿ ಹನ್ನೊಂದು ಮಂದಿ ತೀರ್ಕೊಂಡರಲ್ಲ ಅವತ್ತು ಜಿ ಯಾಕೆ ಕೊಟ್ಟಿಲ್ಲ ಇವತ್ತು ಅನೇಕ ವಿಚಾರಗಳನ್ನು ಇವತ್ತು ತಾವೆಲ್ಲರೂ ಕೂಡ ನೋಡಿರಬಹುದು ಏನಿವತ್ತು ಇವತ್ತು ನಮ್ಮ ಈ ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡಿದಂಥ ಟೈಮಲ್ಲಿ ತಾವ್ ಬ್ರದರ್ಸ್ ಅಂತ ಕರೀತಿರಿ ಅದೇ ರೀತಿಯಲ್ಲಿ ರಾಮೇಶ್ವರಿ ಹೋಟ್ಲ್ ಮೇಲೆ ಬಾಂಬ್ಲೋಸ್ಟ್ ಆದಂತ ಟೈಮ್ ಅಲ್ಲಿ ನಮ್ಮ ಸ್ನೇಹಿತರಂದು ಕಲಿಯತ್ತೀರಿ ಬಾಂಬ್ಗಳು ತಯಾರಿ ಕರೀತೀರಿ ಆದರೆ ಧರ್ಮಸ್ಥಳವನ್ನು ಉಳಿಸ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರನ್ನು ಹಿಂದೂಗಳನ್ನು ತಾವು ವಿರೋಧಿಗಳು ಅಂತೇಳಿ ಕರಿತೀರಲ್ಲ ತಾವೆಲ್ಲಾರು ಕೂಡ ಸ್ವಾಮಿ ಇವತ್ತು ಹೇಳ್ತಾ ಇದೀನಿ ನಾನು ಇವತ್ತು ತಾವೆಲ್ಲಾರು ಇವತ್ತು ಎಲ್ಲವನ್ನು ಮುಗಿಸಿದ್ರಿ ಇವತ್ತು ಎಸ್ ಟಿ ಎಸ್ ಸಿ ಜನಾಂಗದ ಹಣವನ್ನು ನುಗ್ಗಿದ್ರಿ ಎಸ್ ಸಿ ಎಸ್ ಸಿ ಜನಾಂಗದ ಹಣವನ್ನು ನುಗ್ಗಿದ್ರಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನು ನುಂಗಿದ್ರಿ ಎಲ್ಲ ದೇವಸ್ಥಾನ ಹಣವನ್ನು ನುಂಗಿದ್ರಿ ಇವತ್ತು ಉಳಿದಿರೋದು ಮಂಜುನಾಥೇಶ್ವರ ದೇವಸ್ಥಾನ ಒಂದೇ ಆ ಉಂಡಿಯ ಕಲೆಕ್ಷನ್ ಅನ್ನು ಇವತ್ತು ಹೇಳಿಕೆ ಮಾಡಬೇಕು ಅನ್ನೋ ಕಾರಣದಿಂದ ಕೈ ಹಾಕಿದ್ರಿ ಖಂಡಿತವಾಗಿ ಮುಂಬರುವ ದಿನಗಳಲ್ಲಿ ದೇವರೆಂತ ಬಿಡ ಪ್ರಶ್ನೆ ಇಲ್ಲ ಈ ಭಾಗದ ಸ್ಪೀಕರ್ ಆಗಿರಂತ ಯು ಟಿ ತಾವು ಹೊರಗಡೆ ಬರ್ರಿ ವೀರೇಂದ್ರ ಹೆಗಡೆ ಅವ್ರಿಗೆ ಏನು ಇವತ್ತು ನಾ ಈ ಭಾಗದ ಮಾಜಿ ಸಂಸದರು ಹೊರಗಡೆ ಬರ್ರಿ ಯಾರ್ಯಾರ ಶಾಸಕರಿದ್ರು ಹೊರಗಡೆ ಬರ್ರಿ ಯಾರು ಕೂಡ ಯಾಕೆ ಮಾತಾಡ್ತಾ ಇಲ್ಲ ಏನು ತಾವು ಬಾಯಲ್ಲಿ ಏನು ಹಿಡ್ಕೊಂಡಿರಿ ಧರ್ಮಸ್ಥಳ ವಿಚಾರದಲ್ಲಿ ಎಲ್ಲರೂ ಕೂಡ ಬರ್ರಿ ಹೊರಗಡೆ ಬಂದು ಮಾತಾಡ್ರಿ ಹಿಂದೂ ಧಾರ್ಮಿಕ ಸ್ಥಳವನ್ನು ಉಳಿಸ ಕೆಲಸ ತಾವೆಲ್ಲರೂ ಕೂಡ ಮಾಡಬೇಕಾಗಿದೆ ಅದಕ್ಕೋಸ್ಕರವಾಗಿ ಸಮಯ ಜಾಸ್ತಿ ಆಗ್ತಾ ಇದೆ ಇವತ್ತು ನಮ್ಮ ರಾಜ ವಿಜೇಂದ್ರ ನೇತೃತ್ವದಲ್ಲಿ ಏನಿವತ್ತು ಧರ್ಮಸ್ಥಳ ಚಲೋ ಕಾರ್ಯಕ್ರಮದಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಂದ ಎಲ್ಲ ಜಿಲ್ಲೆಗಳಿಂದ ಏನು ಬಂದಿದ್ರು ಖಂಡಿತವಾಗಿ ಎಲ್ಲರೂ ಉಸಿರಿನಲ್ಲಿ ಎಲ್ಲರೂ ರಕ್ತದಲ್ಲಿ ಧರ್ಮಸ್ಥಳ ಉಳಿಬೇಕು ಧರ್ಮ ಉಳಿಬೇಕು ಧರ್ಮವನ್ನು ನಾವು ರಕ್ಷಣೆಯಲ್ಲಿ ಮಾಡಿದೆ ನಮ್ಮನ್ನು ಧರ್ಮ ರಕ್ಷಣೆ ಮಾಡುತ್ತೇನೆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ವಿ ಅದಕ್ಕೋಸ್ಕರವಾಗಿ ನಾನೊಂದು ಪ್ರಶ್ನೆಯನ್ನು ಕೇಳಬೇಕಾಗಿದೆ ಯಾರು ಆ ಹೆಣ್ಮಗಳು ಅನ್ನೆಲೆಯ ಭಟ್ಟು ಯಾರು ಸುಜಾತ ಭಟ್ಟು ಎಪ್ಪತ್ತು ವರ್ಷ ಆದಂತ ಹೆಣ್ಮಗಳನ್ನ ಬೆಳಗಿಂದ ರಾತ್ರಿ ತನಕ ಹೋಗಿ ಇನ್ವೆಸ್ಟಿಗೇಷನ್ ಮಾಡ್ತಿರಲ್ಲ ಇವತ್ತು ಆ ಹೆಣ್ಮಗಳು ನಾವು ನೋಡಿದ್ರೆ ಅಯ್ಯೋ ಅಂತದೆ ಸ್ವಾಮಿ ಸರ್ಕಾರ ಆ ಹೆಣ್ಮಗಳು ಎಪ್ಪತ್ತು ವರ್ಷ ಆದಂತ ಹೆಣ್ಮಗಳಿಗೆ ಆಗಲಿ ಆ ಎರಡು ಸಾವಿರ ರೂಪಾಯಿ ಕೊಡೋಂಥ ಕೆಲಸ ಮಾಡಿದಿರ ಅಂತ ಸರ್ಕಾರ ಕೇಳ್ತೀರಿ ಎರಡು ಸಾವಿರ ರೂಪಾಯಿ ಕೊಡ್ಬೇಕು ಕೊಡುತ್ತೀರಾ ಅಂತ ಕೇಳ್ತೀನಿ ಅದಕ್ಕೋಸ್ಕರವಾಗಿ ನಾನು ಬಹಳಷ್ಟು ವಿಚಾರಗಳು ಮಾತಾಡಬೇಕಾಯ್ತು ಸಮಯ ಆಗ್ತಿರೋ ಕಾರಣ ನೀವೆಲ್ಲರೂ ಕೂಡ ಎಲ್ಲೆಲ್ಲಿಂದ ಬಂದಿರೋ ಅಲ್ಲೆಲ್ಲರಿಗೂ ಕೂಡ ಸೂಕ್ಷ ಸುರಕ್ಷಿತವಾಗಿ ತಾವೆಲ್ಲಾರು ಸೇಲ್ಕೊಳ್ರಿ ಈಗ ಈ ಮಂಜುನಾಥೇಶ್ವರ ಹೋರಾಟ ಮುಗೀತು ಮುಗಿತ ಅಂತಲ್ಲ ಇದು ಇದು ಪ್ರಾರಂಭ ಇನ್ನು ಅನೇಕ ಹೋರಾಟಗಳನ್ನು ಮಾಡೋ ಕೆಲಸ ಮಾಡೋಣ ಅನ್ನ ಮಾತುಗಳನ್ನು ಹೇಳ್ತಾ ನನ್ನ ಮಾತುಗಳು ಮುಕ್ತ ಮಾಡ್ತಾ ಇದ್ದೀನಿ ಜೈ ಹಿಂದ ಜಯ ಕರ್ನಾಟಕ ಬಂದಂಥ ಪ್ರತಿಯೊಬ್ಬ ಕಾರ್ಯಕರ್ತರು ಸಹ ಪ್ರಸಾದದ ವ್ಯವಸ್ಥೆ ಇದೆ ಪ್ರಸಾದವನ್ನು